ನಮಸ್ಕಾರ ಸ್ನೇಹಿತರೆ, Bhoothakaala ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಕೆಲವೊಂದು ಸಾರಿ ನಾವು ಜೀವನದಲ್ಲಿ ಎಲ್ಲೋ ಕಳೆದೋಗಿದ್ದೀವಿ ಅಂತ ಅನಿಸುತ್ತೆ. ನಮ್ಮ ಗುರಿಗಳು, ನಮ್ಮ ಕನಸುಗಳನ್ನು ನಾವು ಮುಟ್ತೀವ ಅನ್ನೋ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಉಳ್ಕೊಂಡ್ಬಿಡುತ್ತೆ. ಎಲ್ಲೇ ನೋಡಿದ್ರೂ ಬರೀ ಕ್ವಶನ್ ಮಾರ್ಕ್ಗಳೇ ಕಾಣಿಸ್ತಾ ಇರುತ್ತೆ. ಇಂಥ ಸಮಯದಲ್ಲಿ ನಮಗೊಂದು ಹೊಸ ಚೈತನ್ಯ, ಒಂದು ಹೊಸ ಪ್ರೇರಣೆ ಬೇಕಾಗುತ್ತೆ. ನಾವೆಲ್ಲರೂ ಸ್ನೇಹಿತರೆ ಒಂದಲ್ಲ ಒಂದ್ಸರಿ ಅಂಥ ಸಂದರ್ಭನ ಫೇಸ್ ಮಾಡೇ ಇರ್ತೀವಿ. ಈ ಅದ್ಭುತ ಕತೆ ನಮ್ಮೆಲ್ಲರಿಗೂ ಒಂದು ಹೊಸ ಹುರುಪು ಮತ್ತು ಚೈತನ್ಯವನ್ನು ತಂದುಕೊಡುತ್ತೆ. ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಈ ಕತೆ ಪಾಂಡವರ ಪ್ರಿಯ ಗುರು ದ್ರೋಣಾಚಾರ್ಯರು ಮತ್ತು ಅವರ ಅತ್ಯಂತ ಪ್ರೀತಿಯ ಶಿಷ್ಯ ಅರ್ಜುನನ ಬಗ್ಗೆ. ದ್ರೋಣಾಚಾರ್ಯರು ಕೌರವರಿಗೂ ಮತ್ತು ಪಾಂಡವರಿಗೂ ಇಬ್ಬರಿಗೂ ಶಿಕ್ಷಣ ನೀಡ್ತಾರೆ. ಆದರೆ ಗುರು ದ್ರೋಣರ ಮನದಲ್ಲೂ ಸಹ ಒಂದು ಗೌಪ್ಯವಾದ ಆಸೆ ಇರುತ್ತೆ. ತನ್ನ ಮಗ ಅಶ್ವತ್ಥಾಮ ಎಲ್ಲರಿಗಿಂತ ಉತ್ತಮ ಶಿಕ್ಷಣ ಪಡೆಯಬೇಕು ಮತ್ತು ವಿಶ್ವದ ಶ್ರೇಷ್ಠ ಬಿಲ್ಲುಗಾರನಾಗಬೇಕು ಅಂತ ಅವರು ಬಯಸ್ತಿರ್ತಾರೆ. ಗುರು ದ್ರೋಣರಿಗೆ ಅರ್ಜುನ ಅತ್ಯಂತ ಉತ್ತಮ ಪ್ರಿಯ ಶಿಷ್ಯನಾಗಿರ್ತಾನೆ ಮತ್ತು ಗುರು ದ್ರೋಣರು ಭಗವಂತ ಕೃಷ್ಣನಿಗೆ ಭರವಸೆಯನ್ನು ಸಹ ಕೊಟ್ಟಿರ್ತಾರೆ, ಅರ್ಜುನನೇ ವಿಶ್ವದ ಅತ್ಯಂತ ಉತ್ತಮ ಬಿಲ್ಲುಗಾರನಾಗಿ ಹೊರಬರ್ತಾನೆ ಅಂತ. ಹೀಗಿದ್ರೂ ಗುರು ದ್ರೋಣರು ತಮ್ಮ ಮನದಲ್ಲಿದ್ದ ಆಸೆಯನ್ನು ಈಡೇರಿಸುವುದಕ್ಕೋಸ್ಕರ ಆಶ್ರಮದ ಅಡುಗೆಯವರಿಗೆ ಒಂದು ಸೂಚನೆ ಕೊಟ್ಟಿರ್ತಾರೆ. ಸೂರ್ಯಾಸ್ತದ ನಂತರ ಅರ್ಜುನನಿಗೆ ಯಾರೂ ಆಹಾರ ನೀಡಬಾರದು. ಎಲ್ಲರಿಗೂ ಈ ಆದೇಶ ವಿಚಿತ್ರ ಅನ್ಸಿದ್ರೂ ಗುರುಗಳಾದ ಕಾರಣದಿಂದ ಯಾರೂ ಪ್ರಶ್ನಿಸಲು ಹೋಗುವುದಿಲ್ಲ ಮತ್ತು ಅದನ್ನೇ ಪಾಲಿಸಲು ಶುರು ಮಾಡ್ತಾರೆ. ಪ್ರತಿದಿನ ಸೂರ್ಯಾಸ್ತಕ್ಕೂ ಮುನ್ನ ಅರ್ಜುನನ ಊಟ ಮುಗ್ದೋಗ್ತಿರುತ್ತೆ. ಆದರೆ ಒಂದಿನ ಅರ್ಜುನ ಸ್ವಲ್ಪ ತಡವಾಗಿ ಆಶ್ರಮಕ್ಕೆ ಬರ್ತಾನೆ ಮತ್ತು ತುಂಬಾ ದಣಿದಿರ್ತಾನೆ. ಈ ಕಾರಣದಿಂದ ಅರ್ಜುನ ಆಶ್ರಮದ ಅಡುಗೆ ಕೋಣೆಗೆ ತೆರಳಿ ತಾನೇ ತನ್ನ ಊಟವನ್ನು ಬಡಿಸಿಕೊಳ್ತಾನೆ. ಆ ಸರಿ ಕತ್ತಲೆಯಲ್ಲೂ ಅರ್ಜುನ ತನ್ನ ತೆಟ್ಟೆಗೆ ತನಗೆ ಬೇಕಾದ ಪ್ರಮಾಣವಾದ ಆಹಾರವನ್ನು ತುಂಬಿಕೊಳ್ತಾನೆ ಮತ್ತು ಊಟ ಮಾಡಬೇಕಾದ್ರೆ ಅರ್ಜುನನ ಕೈ ಸರಾಗವಾಗಿ ಅರ್ಜುನನಿಗೆ ಏನು ಬೇಕೋ ಆ ಕಡೆ ಚಲಿಸ್ತಿರುತ್ತೆ. ಊಟ ಮಾಡ್ತಿದ್ದ ಅರ್ಜುನನಿಗೆ ಸರಾಗವಾಗಿ ಕತ್ತಲೆಯಲ್ಲೂ ತನಗೆ ಬೇಕಾದ ಖಾದ್ಯಗಳ ಕಡೆಗೆ ತನ್ನ ಕೈ ಚಲನೆಯನ್ನು ಗಮನಿಸಿ ಆಶ್ಚರ್ಯಗೊಳ್ತಾನೆ ಮತ್ತು ಅಭ್ಯಾಸ ಬಲದಿಂದ ಏನ್ ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಅವನ ಅರಿವಿಗೆ ಬರುತ್ತೆ. ಮತ್ತು ಯೋಚಿಸ್ತಾನೆ, ಕತ್ತಲೆಯಲ್ಲಿ ನಾನೆಂದೂ ಬಿಲ್ಲುಗಾರಿಕೆ ಅಭ್ಯಾಸ ಮಾಡಿಲ್ಲ, ಅಭ್ಯಾಸ ಮಾಡಿದ್ದರೆ ಬಿಲ್ಲುಗಾರಿಕೆಯು ಸಹ ಸಹಜವಾಗಿಯೇ ನನಗೆ ಬರುತ್ತಿತ್ತು. ಈ ಅರಿವು ಅರ್ಜುನನ ಮನದಲ್ಲಿ ಒಂದು ಹೊಸ ಜಾಲೆಯನ್ನೇ ಹಚ್ಚುತ್ತೆ. ಇದಾದ್ಮೇಲೆ ಪ್ರತಿ ರಾತ್ರಿ ಅರ್ಜುನ ತನ್ನ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಲು ಶುರು ಮಾಡ್ತಾರೆ.
ಪ್ರತಿ ರಾತ್ರಿಯೂ ನಿನ್ನೆಗಿಂತ ಇನ್ನೂ ಹೆಚ್ಚಾಗಿ ಗಟ್ಟಿಯಾಗಿ ಅಭ್ಯಾಸ ಮಾಡ್ತಾನೆ ಇರ್ತಾನೆ. ಇದನ್ನು ಗಮನಿಸಿದ ಗುರು ದ್ರೋಣಾಚಾರ್ಯರು ಅಡುಗೆಗಾರರ ಬಗ್ಗೆ ವಿಚಾರಿಸ್ತಾರೆ. ಅಡುಗೆಗಾರರು ನಡೆದ ಎಲ್ಲ ಸಂಗತಿಯನ್ನು ಗುರು ದ್ರೋಣಾಚಾರ್ಯರಿಗೆ ತಿಳಿಸಿಕೊಡ್ತಾರೆ. ಅರ್ಜುನನ ಪ್ರಾಮಾಣಿಕತೆ ಮತ್ತು ಶಿಸ್ತಿನ ಮುಂದೆ ಗುರು ದ್ರೋಣರ ಆಸೆ ಕರಗಿ ಹೋಗುತ್ತೆ. ಗುರು ದ್ರೋಣರು ಅರ್ಜುನನಿಗೆ ದೇವಾಸ್ತ್ರವನ್ನು ಭೇದಿಸುವ ರಹಸ್ಯವನ್ನು ಸಹ ತಿಳಿಸಿಕೊಡ್ತಾರೆ ಮತ್ತು ಈ ರಹಸ್ಯ ಬೇರೆ ಯಾರಿಗೂ ತಿಳಿದಿರುವುದಿಲ್ಲ. ಈ ಕತೆ ನಮಗೆ ಅತ್ಯಂತ ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ನೀವು ನಿಮ್ಮ ಕನಸುಗಳಿಗೆ ಪ್ರೀತಿಯಿಂದ ಬದ್ಧರಾದರೆ ಪ್ರತಿ ಕ್ಷಣವೂ ಅದನ್ನು ಮುಟ್ಟುವ ಕಡೆಗೆ ನೀವು ಸಾಗುತ್ತೀರಿ. ಅರ್ಜುನನ ಮನಸ್ಸು ಪ್ರತಿಯೊಂದು ಕ್ಷಣವೂ ಧನುರ್ವಿದ್ಯೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ ಮತ್ತು ಅರ್ಜುನ ಧನುರ್ವಿದ್ಯೆಯನ್ನು ಎಷ್ಟು ಪ್ರೀತಿಸುತ್ತಿದ್ದ ಎಂದರೆ ಅದು ಯಾವತ್ತೂ ಅವನಿಗೆ ಕೆಲಸ ಅಂತ ಅನ್ನಿಸ್ತಿರ್ಲಿಲ್ಲ. ಬದಲಾಗಿ ಅದು ಅವನಿಗೆ ಒಂದು ಹಬ್ಬದಂತೆ ಇರುತ್ತೆ. ನಾವು ನಮ್ಮ ಕೆಲಸವನ್ನು ಪ್ರೀತಿಸಲೇಬೇಕು. ಪ್ರೀತಿಯಿಂದ ಮಾಡಿದರೆ ಮಾತ್ರ ಅದು ನಮಗೆ ಜೀವನದಲ್ಲಿ ಖುಷಿಯ ಮೂಲವಾಗುತ್ತದೆ ಮತ್ತು ನಾವು ಅಂದುಕೊಂಡಿರುವ ಗುರಿ ಮತ್ತು ಕನಸುಗಳನ್ನು ಮುಟ್ಟಲು ಪ್ರೇರಕವಾಗುತ್ತದೆ. ನಾವು ಮಾಡುವ ಕೆಲಸವನ್ನು ನಾವು ನಿಜವಾಗ್ಲೂ ಪ್ರೀತಿಸ್ತಿದ್ರೆ, ನಮ್ಮ ಕೆಲಸದಲ್ಲಿ ನಾವು ಪ್ರತಿ ಕ್ಷಣ ಪ್ಯಾಷನೇಟ್ ಆಗಿದ್ದರೆ, ನಾವು ನಮ್ಮ ಕೌಶಲ್ಯ ಅಭಿವೃದ್ಧಿ ಮತ್ತು ಸ್ಕಿಲ್ ಸೆಟ್ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡೇ ಮಾಡ್ತೀವಿ ಮತ್ತು ದಾರಿ ಹುಡುಕೇ ಹುಡುಕ್ತೀವಿ. ಈ ಕಥೆಯಲ್ಲಿ ಬಂದ ಒಂದು ಸಣ್ಣ ವಿಷಯ, ಕತ್ತಲೆಯಲ್ಲಿ ಊಟ ಮಾಡುವುದರಿಂದ ಅರ್ಜುನ ಪ್ರಪಂಚದ ಶ್ರೇಷ್ಠ ಬಿಲ್ಲುಗಾರನಾಗ್ತಾನೆ ಅಂತ ಯಾರೂ ಎಣಿಸಿರುವುದಿಲ್ಲ. ಆದರೆ ಅರ್ಜುನನಿಗೆ ತನ್ನ ಕೆಲಸದ ಮೇಲೆ ಇದ್ದ ಶಿಸ್ತು ಪ್ರತಿ ಕ್ಷಣ ಅವನು ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವಂತೆ ಪ್ರೇರೇಪಿಸುತ್ತದೆ. ಈ ಸಣ್ಣ ವಿಷಯವೂ ಸಹ ಅರ್ಜುನನಿಗೆ ದೊಡ್ಡದಾಗಿ ಕಾಣಿಸುತ್ತೆ ಮತ್ತು ತನ್ನ ಗುರಿ ಮುಟ್ಟುವುದಕ್ಕೆ ಪ್ರೇರಣೆ ನೀಡುತ್ತದೆ. ನಮಗೆ ನಾವು ಮಾಡ್ತಿರೋ ಕೆಲಸದ ಮೇಲೆ ಸಂತೋಷ ಮತ್ತು ಪ್ರೀತಿ ಇದ್ದರೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತೀವಿ. ಅಯ್ಯೋ ನನಗೆ ತುಂಬ ಕೆಲಸ ಇದೆ, ಅಯ್ಯೋ ನನಗೆ ಈ ಕೆಲಸ ಒಂದು ಹೊರೆ ಅಂತ ಅಂದ್ಕೊಂಡ್ಬಿಟ್ರೆ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ ಮತ್ತು ನಮ್ಮ ಗುರಿ ಮುಟ್ಟುವುದು ಸಹ ತುಂಬ ಕಷ್ಟನೇ ಆಗ್ಬಿಡುತ್ತೆ. ನೀವೇನಾದರೂ ಪ್ರೀತಿಯಿಂದ ಮಾಡ್ತಿದ್ರೆ ಮತ್ತು ನಿಮಗೆ ಅದು ಅಷ್ಟು ಸಂತೋಷವನ್ನು ಕೊಡ್ತಿದ್ರೆ ಅದನ್ನು ಯಾರಾದರೂ ನಿಲ್ಲಿಸಲು ಸಾಧ್ಯನಾ? ಸಾಧ್ಯನೇ ಇಲ್ಲ. ನೀವೇನಾದರೂ ಸ್ವಲ್ಪ ಡಿಮೋಟಿವೇಟ್ ಆಗಿದ್ರೆ ಈ ಕಥೆಯನ್ನು ನೀವು ಜ್ಞಾಪಿಸ್ಕೊಳ್ಳೇಬೇಕು. ನಮಗಿರೋ ಚೌಕಟ್ಟಲ್ಲೇನೆ ನಮ್ಮ ಕನಸು ಮತ್ತು ಗುರಿಗಳನ್ನು ಮುಟ್ಟೋದಕ್ಕೆ ನಾವು ದಾರಿನ ಹುಡ್ಕೋಬೇಕು ಮತ್ತು ಅದಕ್ಕೆ ಬೇಕಾಗಿರೋ ಟೈಮ್ನ ನಾವು ಕೊಡಲೇಬೇಕು ಮತ್ತು ಪ್ರತಿ ಕ್ಷಣನೂ ನಮ್ಮ ಸ್ಕಿಲ್ ಸೆಟ್ ಡೆವಲಪ್ಮೆಂಟ್ನ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಗಮನ ಹರಿಸಲೇಬೇಕು. ನಿಮ್ಮ ಗುರಿಯ ಮೇಲೆ ನಿಮಗೆ ದೃಢವಾದ ನಂಬಿಕೆ ಇರಲಿ ಮತ್ತು ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮುಂದುವರಿಸಿ. ಸಂಪೂರ್ಣವಾಗಿ ಕತೆ ಕೇಳಿದ್ದಕ್ಕೆ ನಿಮಗೆಲ್ಲ ಅನಂತ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.